ಈ ಡೈವರ್ಸ್ ಆಗ್ತಾ ಇರೋ ಉದ್ದೇಶಕ್ಕೆ
ಹಳ್ಳಿಗಿಂತ ಪೇಟೆಯಲ್ಲಿ ಹೆಚ್ಚು ಹಣದ ಹಿಂದೆ ಓಡ್ತಿದ್ದಾರೆ ಅನ್ನೋ ಅಭಿಪ್ರಾಯ ಮೊದಲೇದು.
ತನ್ನ ತಾಳಿ ಮಾರಿ ಗಂಡನ ಆಪರೇಷನ್ ಮುಗಿಸಿದ,
ಗಂಡ ಮತ್ತೆ ಹೆಂಡತಿ ಒಂದೇ ನಾಣ್ಯದ ಎರಡು ಮುಖಗಳಾಗಿ.
ಸ್ವಿಗ್ಗಿಲಿ ಫುಡ್ ಆರ್ಡರ್ ಮಾಡಿಲ್ಲ ಅಂತ ಡೈವರ್ಸ್ ಆಗುತ್ತೆ. ಇನ್ನೊಬ್ಳು ಗಂಡನನ್ನ ದೇವರು ಅಂತ ಹೇಳಿ ಬೆಂಕಿಗೆ ಬಿದ್ದವಳೊಬ್ಳಿ. ಸಿಟಿಯಲ್ಲಿ ಒಂದು ಕಾಫಿ ಲೋಟಕ್ಕೆ ಡೈವರ್ಸ್ ಆಗುತ್ತೆ. ಸ್ವಿಗ್ಗಿಲಿ ಫುಡ್ ಆರ್ಡರ್ ಮಾಡಿಲ್ಲ ಅಂತ ಡೈವರ್ಸ್ ಆಗುತ್ತೆ. ಇರೋದು ಮನೆಯಲ್ಲಿ ಗಂಡ ಹೆಂಡತಿ, ಮಕ್ಕಳು ಕಮ್ಮಿ ಸಿಟಿಯಲ್ಲಿ. ಪ್ರತಿಯೊಂದಕ್ಕೂ ಕೈಕಾಲಿಗೆ ಕೆಲಸದವ್ರು ಇರ್ತಾರೆ, ಆದರೂ ತಾಳ್ಮೆ ಇರೋದಿಲ್ಲ. ಅದಕ್ಕೆ ನಮ್ಮ ಸಿಟಿಯಲ್ಲಿರೋ ಹೆಣ್ಮಕ್ಳಿಗೆ ಹಳ್ಳಿಯಲ್ಲಿ ಇರೋ ಹೆಣ್ಮಕ್ಳ ಒಂದು ಅಭಿಪ್ರಾಯ ತಗೊಳ್ಳುವ ಅಂತ ಒಂದು ನನಗೆ ಅನ್ನಿಸ್ತು. ಹಾಗಾಗಿ ಸುಮನ್ ಹತ್ರ ಪ್ರಶ್ನೆ ನಂದು, ನೀವೆಲ್ಲ ಸಿಟಿಯಕ್ಕಿಂತ ಅಷ್ಟು ಸಂಬಳವನ್ನು ನೋಡದೇ ಇದ್ದರು ತೋಟ, ಮಕ್ಕಳು, ಕೃಷಿ, ನಾಲ್ಕೈದು ಮಾತಾಡಲಿಕ್ಕೆ ಅಕ್ಕಪಕ್ಕದ ಮನೆಯಿಂದಿದ್ದು ಸಮಾಧಾನ ಇದ್ದೀರಿ, ಏನು ಅಭಿಪ್ರಾಯ ಅಂತ?
ಓಂ ಗುರುಭ್ಯೋ ನಮಃ. ಇವತ್ತು ಹಳ್ಳಿ ಮತ್ತೆ ಸಿಟಿಯನ್ನ ಮಹಿಳೆಯರ ವಿಷಯದಲ್ಲಿ ಕಂಪೇರ್ ಮಾಡಿದ್ರೆ ಹೆಚ್ಚು ನನಗನ್ಸೋ ಪ್ರಕಾರ ಮಹಿಳೆಯರು ಹಳ್ಳಿಗಿಂತ ಪೇಟೆಯಲ್ಲಿ ಹೆಚ್ಚು ಹಣದ ಹಿಂದೆ ಓಡ್ತಿದ್ದಾರೆ ಅನ್ನೋ ಅಭಿಪ್ರಾಯ ಮೊದಲೇದು. ಯಾವಾಗ ಮಹಿಳೆಯರು ಹಣವನ್ನ ಹೆಚ್ಚು ಆಸೆಪಟ್ಟು ಹೋಗ್ತಾರೋ ಆಗ ಮನೆ ಸಂಸಾರ ಅನ್ನೋ ಬಂಧನದಿಂದ ಅವರು ದೂರ ಆಗ್ತಾರೆ ಅಂತಾನೆ ಅರ್ಥ. ಯಾಕಂತ ಹೇಳಿದ್ರೆ ಆಗ ಅವರಿಗೆ ಗಂಡ ಮಕ್ಕಳು ಈ ವ್ಯಾಮೋಹ ಕಡಿಮೆ ಆಗುತ್ತೆ. ಜೀವನದ ಪ್ರತಿ ಗಳಿಗೆ ಕೂಡ ದುಡಿಬೇಕು, ದುಡ್ಡು ಮಾಡ್ಬೇಕು, ಇದೊಂದೇ ಆಸೆ ಅಂತ ಅನ್ಕೋತೀನಿ. ಹಳ್ಳಿಲಿ ಹಾಗಲ್ಲ. ನಾವೆಲ್ಲ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಮಗು ಈಗ ಪೋಷಣೆ ಮಾಡ್ತಿದೀವಿ ಬಾಲ್ಯಾವಸ್ಥೆಯಿಂದ ಅಂದ್ರೆ ನಮ್ಮ ಮುಂದಿನ ಕನಸು ನಮ್ಮ ಮಗುನ ಅಂಗನವಾಡಿಗೆ ಹೇಗೆ ಸೇರ್ಸೋದು, ಆನಂತರ ಶಾಲೆ ಹೇಗೆ ಮಾಡೋದು, ಮುಂದೆ ಕಾಲೇಜ್ ಹೇಗೆ, ಮಗುವಿನ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಅವನಿಗೆ ಉದ್ಯೋಗ ಏನ್ ಕೊಡ್ಸೋದು, ಅವನಿಗೆ ಈ ಮನೆಯ ಕೌಟುಂಬಿಕ ಬಂಧನವನ್ನ ಕಲ್ಸ್ಕೊಡೋದು ಹೇಗೆ ಅನ್ನೋ ಯೋಚನೆಯಲ್ಲೇ ನಾವಿರ್ತೀವಿ. ಎಲ್ಲೇ ಒಂದ್ ಕಡೆ ಗುರುಜಿ ಈಗಾಗ್ಲೇ ಹೇಳಿದಾಗೆ ಒಂದು ಮನೆಯಲ್ಲಿ ಗಂಡ ಕುಡ್ಕ ಇರ್ಬೋದು, ಅಥವಾ ಬೇಜವಾಬ್ದಾರಿತನದವ್ನು ಇರ್ಬೋದು, ಅಥವಾ ಗಂಡ ಇಲ್ಲದೆ ಇರ್ಬೋದು. ಇದೆಲ್ಲ ಸನ್ನಿವೇಶದಲ್ಲಿ ಒಂದ್ ಮಹಿಳೆ ಮನೆಯನ್ನ ನಡೆಸ್ತಾಳೆ. ಯಾಕೆ ಅಂತ ಹೇಳಿದ್ರೆ ಆ ಸಂಸಾರ ನನಗ್ ಬೇಕು, ನಾನು ಅದನ್ನ ಪಾಲಿಸ್ಕೊಂಡು ಬರ್ಬೇಕು, ನನ್ನ ಮಕ್ಳಿಗೆ ಇದು ಮಾದರಿ ಆಗ್ಬೇಕು ಅಂತ. ಹಾಗಾಗಿ ಹೆಚ್ಚಾಗಿ ಪೇಟೆ ಮತ್ತೆ ಹಳ್ಳಿಗೆ ಹೋಲಿಸಿದ್ರೆ ಹಳ್ಳಿ ಹೆಣ್ಮಕ್ಳು ತಮಗಿರೋ ಅಲ್ಪ ಜಮೀನಾಗ್ಲಿ, ಅಲ್ಪ ಸಂಬಳ ಆಗ್ಲಿ, ಅಥವಾ ತನ್ನ ಮನೆಯೊಳಗೆ ಆಕೆ ತೃಪ್ತಿಯನ್ನ ಪಡ್ಕೋತಾಳೆ, ಅದ್ರಲ್ಲೇ ಅವ್ಳ ಜೀವನವನ್ನ ನಡೆಸ್ತಾಳೆ ಅನ್ನೋದು ನನ್ನ ಅಭಿಪ್ರಾಯ ಪೇಟೆ ಹೆಣ್ಮಕ್ಳಿಗೆ ಹೋಲಿಸಿದ್ರೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ, ನಾವೀಗ ಕಂಡ ಹಾಗೆ ಒಂದು ಪುರುಷ ಯಾರಾದ್ರೂ ಒಂದು ತನ್ನ ಹೆಂಡತಿನ ಕಳ್ಕೊಂಡ ಅಂದ ತಕ್ಷಣ ನಾವು ಹೋಗ್ತೀವಿ, ಅವನಿಗೆ ಇನ್ನೊಬ್ಬ ಸಂಗಾತಿ ಬೇಕು, ಮಕ್ಕಳನ್ನ ನೋಡ್ಕೊಳ್ಳೋದು ಕಷ್ಟ, ಅದೊಂದು ಇದ್ ಮಾಡ್ತೀವಿ. ಅದೇ ಒಬ್ಬ ಮಹಿಳೆ ಮಕ್ಳಿದ್ದಾಳೆ, ಗಂಡದ್ದು ತೀರ್ಕೊಂತು ಅಂದ ತಕ್ಷಣ ಅವ್ಳು ಮೊದ್ಲಿನ ಯೋಚನೆ ಮಾಡೋದು ನಂಗೆ ಇನ್ನೊಂದು ಮದ್ವೆ ಆಗ್ಲಿ ಅಂತಲ್ಲ, ನನ್ನ ಮಕ್ಕಳಿಗೆ ನಾನೇ ಆಸರೆಯಾಗಿ ನಿಂತು ನನ್ನ ಮಕ್ಕಳನ್ನ ನಾನು ನೋಡ್ಕೋಬೇಕು ಅಂತ. ಹಾಗಾಗಿ ಹೆಚ್ಚು ಪೇಟೆ ಭಾಗದಲ್ಲಿ ಒಂದು ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಅವರು ನಾವು ಸ್ವತಂತ್ರರು, ಪುರುಷರಷ್ಟೇ ಸಮಾನ ಹಕ್ಕು ನಮಗಿದೆ ಅನ್ನೋ ಒಂದು ಸ್ವತಂತ್ರವನ್ನ ಸ್ವೇಚ್ಛಾಚಾರ ಅಂತ ಬಳಸ್ಕೋತಾರೆ ಅನ್ನೋ ಭಾವನೆ ನಮಗೆ. ಹಳ್ಳಿಲಾದ್ರೆ ಹೆಣ್ಮಕ್ಳು ಹಾಗಲ್ಲ. ನಾವು ಯಾವುದೇ ಕಾರಣಕ್ಕೂ ಗಂಡ ಮತ್ತೆ ಹೆಂಡತಿ ಒಂದೇ ನಾಣ್ಯದ ಎರಡು ಮುಖಗಳಾಗಿ ಸಂಸಾರವನ್ನ ಸಾಗಿಸ್ತಿದ್ರು ಕೂಡ ನಾನು ಗಂಡನಿಗೆ ತಲೆಬಾಗಿ ನಡಿಬೇಕು, ಆತ ನನ್ನ ದೇವರು ಅನ್ನೋ ಒಂದು ಇದನ್ನ ಇಟ್ಕೊಂಡು ಸಾಗೋದ್ರಿಂದ ಹಳ್ಳಿ ಮತ್ತೆ ಪೇಟೆಯ ಹೆಣ್ಮಕ್ಳಲ್ಲಿರೋ ವ್ಯತ್ಯಾಸ ಎಷ್ಟು. ಹಾಗಾಗಿ ಹೆಚ್ಚು ಹೆಚ್ಚು ಡೈವರ್ಸ್ಗಳು ಏನಾಗ್ತಿದೆ, ಸಂಸಾರಗಳ ವಿಚ್ಛೇದನಕ್ಕೆ ಹೋಗ್ತಿರೋದು ಪೇಟೆಗಳಲ್ಲೇ ಹೆಚ್ಚು ವಿನಃ ಹಳ್ಳಿಗಳಲ್ಲಿ ಹೆಣ್ಮಕ್ಳು ಅದನ್ನೆಲ್ಲ ಸರಿದೂಗಿಸ್ಕೊಂಡು ಎಷ್ಟೇ ಕಷ್ಟ ಇದ್ರೂ ಸಂಸಾರವನ್ನ ಒಗ್ಗೂಡಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸುಮನ ಅಭಿಪ್ರಾಯಕ್ಕೆ ಅವರೆಲ್ಲ ಸೇರಿ ಒಂದು ಮಹಿಳಾ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಮನೇಲಿ ಹೋಮ್ ಪ್ರಾಡಕ್ಟ್ಸ್ಗಳನ್ನು ಮಾಡ್ತಾರೆ, ಜೊತೆಗೆ ತೋಟದ ಕೆಲಸ ಜವಾಬ್ದಾರಿ ತಗೊಳ್ತಾರೆ, ಜೊತೆಗೆ ಹೆಣ್ಮಕ್ಳು ರಾಜಕಾರಣದಲ್ಲೂ ಇರಬೇಕು ಅಂಥೇಳಿ ಪಂಚಾಯಿತಿಯ ಲೆವೆಲಲ್ಲಿ ಮಹಿಳೆಯರ ಕಷ್ಟ ಅದರ ಬಗ್ಗೆಯೂ ಅವರೆಲ್ಲ ಚರ್ಚೆ ಮಾಡ್ತಾರೆ. 4-5 ಸಂಘಗಳು ಮಾಡಿಕೊಂಡು ಅಲ್ಲೂ ಸಂಘಟನಾ ಶಕ್ತಿಯಲ್ಲಿ ಇದ್ದಾರೆ. ಸೊ ಹಾಗಾಗಿ ಆ ಅಭಿಪ್ರಾಯದಲ್ಲಿ ಸ್ವಲ್ಪ ಸತ್ವ ಇರುತ್ತೆ ಅಂತ ನಾವು ಅವರ ಅಭಿಪ್ರಾಯ ತಗೊಳ್ತು. ನಾನು ಅವಳ ಮಾತಲ್ಲಿ, ಸುಮನ ಮಾತಲ್ಲಿ ನಾನು ಗಮನಿಸಿದ್ದು, ಅಲ್ಲಿ ಈ ಸನಾತನ ಧರ್ಮದ ಬಗ್ಗೆ ಮೊನ್ನೆ ಪ್ರಶ್ನೆ ಬಂತಂದರೆ ಹುಟ್ಟೇನು ಅಂತ. ನನಗೆ ಅದ್ರ ಉತ್ತರ ಅವಳ ಮಾತಲ್ಲಿ ಸಿಕ್ತು. ಸನಾತನ ಧರ್ಮ ಅನ್ನೋದು ಅದಕ್ಕೆ ಹುಟ್ಟಿಲ್ಲ, ಆದರೆ ಅದೊಂದು ಜೀವನದ ನಡವಳಿಕೆ ಅಂತ ಒಂದು ಸತ್ಯ ಸಿಕ್ತು. ಪ್ರಕೃತಿ ಹೇಗಾಯಿತು, ಆ ಪ್ರಕೃತಿಯಿಂದ ಹುಟ್ಟಿದ ಧರ್ಮವೇ ಸನಾತನ ಧರ್ಮ. ಪ್ರಕೃತಿಯಲ್ಲಿರೋ ತಾಳ್ಮೆ, ಪ್ರಕೃತಿಯ ಪ್ರತಿರೂಪಾದ ತಾಯಿ, ತಂಗಿ, ಅಜ್ಜಿ, ಫ್ರೆಂಡು ಎಲ್ಲದರಲ್ಲೂ ಹೆಣ್ಣಿದ್ದಾಳೆ, ಮಗಳು. ಒಬ್ಬ ಪುರುಷನನ್ನು ಅವಳು ಹೇಗೆ ಬೆಳೆಸ್ತಾಳೆ, ಅಕ್ಕ ಆಗಿ ತಾನು ತಿಂದಿದ್ರು ಡಬ್ಬ ತಮ್ಮನಿಗೆ ತೆಗೆದಿಟ್ಟ ಹೆಣ್ಣುಗಳ ಸಂತತಿ ಇರೋ ದೇಶ ನಮ್ಮದು. ತನ್ನ ತಾಳಿ ಮಾರಿ ಗಂಡನ ಆಪರೇಷನ್ ಮುಗಿಸಿದ ಹೆಣ್ಣುಗಳ ಸಂತತಿ ಇರೋ, ತಾನು ಅರಿಶಿಣ ಕೊಂಬು ಕಟ್ಕೊಂಡು, ಇದು ನಾನು ನೋಡಿದ್ದು. ನನ್ನ ಗಂಡ ಹೇಗಾದರೂ ಉಳಿಲಿ, ಕುಡಿದು ಹಾಳಾಗಿರ್ತಾನೆ, ಲಿವರ್ ಹೋಗಿರುತ್ತೆ, ಆದರೂ ಅವನ ಮೇಲೆ ಚಿತ್ರಹಿಂಸೆ ಪಡೆದೆ, ಅವನೆಷ್ಟು ಹಿಂಸೆ ಕೊಟ್ಟಿದ್ದನ್ನು ಸಹಿಸಿ ಅವನ ಪ್ರಾಣ ಉಳಿಸೋ ಬಾಧ್ಯತೆ ನಂದು ಅನ್ನೋ ಪಾತಿರತ್ಯದ ಏನು ನಡತೆಯನ್ನು ತೋರಿಸ್ಕೊಟ್ಟ ದೇಶ ನಮ್ಮದು. ಎರಡನೇ ಪಾಯಿಂಟ್. ಇನ್ನೊಂದು, ಅಜ್ಜಿ 10-15 ಮೊಮ್ಮಕ್ಕಳು, ಸೊಸೆಂದರು, ಅವರೆಲ್ಲರನ್ನೂ ಪ್ರೀತಿಯಿಂದ ತಗೊಂಡು ಹೋಗಿ ನನ್ನ ಮನೆ ಭಾಗ ಆಗಬಾರದು ಅಂತ ಕೊನೆ ಉಸಿರಿರೋ ತನಕ ಪ್ರಯತ್ನ ಮಾಡೋ ವಯಸ್ಸಾದವರ ತಾಯಂದ್ರಿಗೆ, ರತ್ನಾಕರನ್ನ ತಾಯಿ ಇರ್ಬೋದು, ಸುಧಾಕರನ್ನ ತಾಯಿ ಇರ್ಬೋದು, ಇಲ್ಲಿ ಕೂತ ಎಷ್ಟೋ ಮನೆ ಅಜ್ಜಿ ಅಂದರೆ ನಾ ಕಾನ್ಸೆಪ್ಟ್ಸ್ ಇದೆ. ಸೊ ಇದೆಲ್ಲ ಮೂಲ ಏನು ಅಂತ ಅವಳ ಮಾತಲ್ಲಿ ನಾನು ತಿಳ್ಕೊಂಡೆ. ಅಲ್ಲಿದ್ದಿದ್ದೊಂದು ದಯೆ, ಹೆಣ್ಣು ಅಂತ ಹೇಳಿದರೆ ದಯೆ, ಕಾರುಣ್ಯ ಅಂತ.
ಈ ಸೃಷ್ಟಿಯನ್ನು ಪಾಲನೆ ಮಾಡ್ತಿರೋ ಆ ಮಹಾಪ್ರಕೃತಿ ಜಗನ್ಮಾತೆ, ಅವಳು ಹೆಣ್ಣು, ಅವಳು ಕಾರುಣ್ಯ. ನಮಗೋಸ್ಕರ ಗಾಳಿ, ಬೆಳಕು, ಪ್ರಕೃತಿ, ಪಶು ಪಕ್ಷಿ, ಗೋಮಾತೆಯನ್ನು ಸೃಷ್ಟಿ ಮಾಡಿದ್ರು. ಮನಸ್ಸಿಗೆ ಬೇಜಾರಾದರೆ ಪ್ರಕೃತಿಯಲ್ಲಿ ನಾವೆಲ್ಲ ಹೋಗ್ತೀವಿ ಔಟ್ ಸೀಯಿಂಗ್ ಅಂದರೆ. ಹೋಗಿ ನೋಡೋದೇನು? ಜಲಪಾತ, ಪ್ರಾಣಿ ಪಕ್ಷಿಯ ಶಬ್ದ, ಬಂಡೆ, ಪಾಚಿ, ಯಾರು ಮನುಷ್ಯರು ಮಾಡಿದ್ದಲ್ಲ. ಅದ್ರ ಮಧ್ಯೆ ಒಂದು ಕಾಫಿ ಸೆಂಟರ್. ಸೊ ಇಲ್ಲಿ ಪೂರ್ತಿ ಸಮಗ್ರವಾಗಿ ನೋಡಿದರೆ ಇಡೀ ಪ್ರಕೃತಿಯಲ್ಲಿ ಶಾಂತಿ, ಪ್ರೀತಿ, ದಯೆ, ಸಮಾನತೆ ಎದ್ದು ಕಾಣ್ತದೆ. ಇದರ ಮೂರ್ತಿ ರೂಪವನ್ನು ಹೆಣ್ಣು ಅಂತ ಅದನ್ನು ನನ್ನ ಗುರುಗಳು ಹೇಳ್ತಿದ್ರು. ಮುತ್ತೈದೆ ಅಂದರೆ 5 ಗುಣ: ಸಹನೆ, ದಯೆ, ಲಜ್ಜೆ, ಭಯ, ಭಕ್ತಿ. ಆಗ ಸುಮನ್ ಮಾತಲ್ಲಿ ಕಾಣ್ತು, ಗಂಡ ನನಗೆ ದೇವರು. ಯಾರು ಹೇಳಿಕೊಟ್ರು ಅವರಿಗೆ? ಅವರ ತಾಯಿ ಹಾಗೆ ನೋಡಿರ್ತಾರೆ, ಅವರ ತಾಯಿಯ ತಾಯಿ ಹಾಗೆ ನೋಡಿರ್ತಾರೆ. ಹಾಗೆ ಹುಡುಕ್ತಾ ಹೋದರೆ ಮೂಲ ತಾಯಿ ತನಕ ಹೋಗುತ್ತೆ. ಆ ಶುರುವಿನ ತಾಯಿ ಎಲ್ಲಿಂದ ಕಲ್ತ್ಲು? ಇನ್ನೊಬ್ಳು ಗಂಡನನ್ನ ದೇವರು ಅಂತ ಹೇಳಿ ಬೆಂಕಿಗೆ ಬಿದ್ದವಳೊಬ್ಳಿದ್ಲು, ದಾಕ್ಷಾಯಿಣಿ ಅಂತ. ನಮ್ಮಲ್ಲೆಲ್ಲ ಮಾಸ್ತಿ ಅಮ್ಮ ಅಂತಾರೆ, ಅದರ ಮೂಲ ಹೆಸರು ಮಹಾಸತಿ. ಪತಿಗೆ ಅವಮಾನ ಆದ ಜಾಗದಲ್ಲಿ ನಾನಿನ್ನು ನಿಲ್ಲುವುದಿಲ್ಲ, ಪತಿಗೆ ಅವಮಾನ ಮಾಡಿದ ತಂದೆ ಕೊಟ್ಟ ಶರೀರ ನನಗೆ ಬೇಡ, ಪತಿಯ ಸ್ವಾಭಿಮಾನವೇ ನನ್ನ ಸ್ವಾಭಿಮಾನ ಅಂತ ಹೇಳಿ ಪಾರ್ವತಿ ಅಗ್ನಿಗಿಳಿದು 64 ಶಕ್ತಿಪೀಠಗಳಾಗಲಿಕ್ಕೆ ಕಾರಣ ಆಯಿತು. ಹಾಗಾದರೆ ಒಂದು ಹೆಣ್ಣು ಆ ಮನೆಯನ್ನು ನಡೆಸೋ ಮೂಲ ಶಕ್ತಿ. ಇದನ್ನು ಗಂಡಾದ ಮಗ ಆಗಿರಲಿ, ತಂದೆ ಆಗಿರಲಿ, ಗಂಡ ಆಗಿರಲಿ, ಅಜ್ಜ ಆಗಿರಲಿ ಅರ್ಥ ಮಾಡಿಕೊಂಡಾಗ ಆ ಹೆಣ್ಣಿಗೆ ನೀವು ನಿಜವಾಗ್ಲೂ ಈ ವುಮೆನ್ಸ್ ಡೇ ಅಂತ ಹೇಳಿ ಏನು ಮಾಡಿ ಒಂದು ರೋಸ್ಗೂ ಇಟ್ಟು ವರ್ಷ ಇಡೀ ಬೈದು ಏನು ಪ್ರಯೋಜನ ಇಲ್ಲ. ನಾವು ವರ್ಷ ಇಡೀ ಬೈದು ನವರಾತ್ರಿ ಮಾಡಿ ಏನು ಪ್ರಯೋಜನ ಇದೆ? ವರ್ಷ ಇಡೀ ತಂಗಿ ಅಂದರೆ ಕಣ್ಣೀರು ಹಾಕಿ ಗೌರಿ ಹಬ್ಬ ಮಾಡಿ ಏನು ಪ್ರಯೋಜನ ಇದೆ? ಸೊ ಹಾಗಾಗಿ ಇದನ್ನೇ ದುರ್ಗಾ ಸಪ್ತಶತಿಯಲ್ಲಿ ಆ ಹೆಣ್ಣನ್ನು ಹೇಳ್ತಾರೆ, ಯಾದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ, ದಯಾರೂಪೇಣ ಸಂಸ್ಥಿತ, ಕ್ಷಮಾರೂಪೇಣ ಸಂಸ್ಥಿತ, ಲಜ್ಜಾರೂಪೇಣ ಸಂಸ್ಥಿತ. ನೋಡಿ, ಸನಾತನ ಧರ್ಮದ ಒಂದೊಂದು ಶ್ಲೋಕದಲ್ಲೂ ಎಷ್ಟು ದೊಡ್ಡ ಧರ್ಮದ ಸೂಕ್ಷ್ಮಗಳಿದೆ. ಸೊ ಹಾಗಾಗಿ ಈ ಸನಾತನ ಧರ್ಮ ಅನ್ನೋದು ಸೃಷ್ಟಿಯಾದಾಗ ಸೃಷ್ಟಿಯಿಂದ ನಿಯೋಜಿಸಲ್ಪಟ್ಟ ಸೃಷ್ಟಿಯಲ್ಲಿ ಬದುಕುವ ಒಂದು ಕ್ರಮ, ಅದನ್ನು ಧರ್ಮ ಅಂತ ಹೇಳ್ತೀವಿ. ಯಾವುದೇ ವ್ರತಾಚರಣೆಯನ್ನು ಹಿಂದೂ ಧರ್ಮದಲ್ಲಿ ತಗೊಂಡ್ರು ಅದರ ಮೂಲ ನಿಮಗೆ ಸಿಗುವುದಿಲ್ಲ, ಆದರೆ ಆ ಆಚರಣೆಯ ಫಲ ದೊಡ್ಡದ್ದು. ನಮಗೆ ನದಿಯ ಮೂಲ ಸಿಗುವುದಿಲ್ಲ, ನದಿಯ ಲಾಭಗಳೆಷ್ಟು? ಸ್ಪ್ರಿಂಕ್ಲರ್ ಆಗ್ತದೆ, ಮೋಡಾಗಿ ಮಳೆ ಬರುತ್ತೆ, ಆ ನದಿ ದಂಡೆಗಳಲ್ಲೆಲ್ಲೆಲ್ಲೋ ಪಶು ಪಕ್ಷಿಗಳು ಬದುಕ್ತಾರೆ, ದೇವಸ್ಥಾನಗಳು ಬದುಕ್ತಾರೆ, ಗೃಹಸ್ಥರು ಬದುಕ್ತಾರೆ. ಹಿಂದೆಲ್ಲ ಮನೆ ಮಾಡಬೇಕಾದ್ರೆ ನದಿ ದಂಡೆಯನ್ನು ಸೆಲೆಕ್ಟ್ ಮಾಡ್ತಾಯಿದ್ರು. ಕಾರಣ ಮೂಲಭೂತ ಸೌಕರ್ಯ ನೀರಲ್ಲುಂಟು. ಸೊ ಹಾಗಾದರೆ ಒಂದು ಹೆಣ್ಣಿನ ಜೀವನ ಹುಟ್ಟುವಾಗ ಅದೊಂದು ಸಣ್ಣ ಮಗು, ಬೆಳೆದು ಬೆಳೆದು ಅವಳೊಂದು ಮಹಾನದಿ.
ಆ ಮಹಾನದಿ ತನ್ನ ಕಣ್ಣೀರನ್ನು ನೋಡಿ ನದಿ ಹತ್ರ ಆ ನೀರೊಳಗೆ ಅದನ್ನು ಕರಗಿಸಿ ಬಿಡ್ತಾಳೆ, ಹೊರಗೆ ತೋರಿಸಲ್ಲ. ಆಗ ಒಂದು ಹೆಣ್ಣು ಹಳ್ಳಿ ಮತ್ತು ಧರ್ಮವನ್ನೇ ಪ್ರಜ್ಞೆಯಾಗಿ ಇಟ್ಕೊಂಡು ಬದುಕಿದ ಹಳ್ಳಿ ಹೆಂಗಸರಲ್ಲಿ ನೀವು ಅದು ಎದ್ದು ಕಾಣುತ್ತೆ, ಸಹಜವಾಗೇ ಇರುತ್ತೆ ಅವರಲ್ಲಿ, ತೋರಿಕೆ ಇರಲ್ಲ. ಹಾಗಾಗಿ ನಾನು ಹೇಳೋದು, ನಿಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿವಿ, ದುಡ್ಡನ್ನು ಉಪಯೋಗಿಸೋದು ಹೇಗೆ ಅಂದರೆ ಅದನ್ನು ಸ್ವಲ್ಪ ಹಳ್ಳಿ ಒಂದು ತಿಂಗಳು ಆ ಸ್ಕೂಲ್ ಮಕ್ಕಳಿಗೆ ಹಳ್ಳಿಗೆ ಕಳಿಸಿ ಒಂದು ಕ್ಯಾಂಪ್ ಟೈಪ್ ಮಾಡಿ ಹಳ್ಳಿಗಳ ಮಧ್ಯೆ ಬದುಕಿದಾಗ ಅವರಲ್ಲಿ ಮನುಷ್ಯತ್ವ ಖಂಡಿತವಾಗಿಯೂ ಇಂಥ ಹೆಣ್ಣು ಮಕ್ಕಳದ್ದು 10 ಜನನ ಮಾತಾಡಿಸಿದ್ರೆ ಆ ಹುಡುಗರು ಬದಲಾಗ್ತಾರೆ. ಅವರಿಗೆ ತಾಯಿತನ ಅಂದ್ರೇನು, ಅದರ ಜೊತೆಗೆ ಸಿಟಿಯಲ್ಲಿರೋ ಅಪ್ಪ ಅಮ್ಮನ್ನು ಮಕ್ಕಳನ್ನು ಬೋರ್ಡಿಂಗಿಗೆ ಬೋರ್ ಹೊಡೆದು ಬೋರ್ಡಿಂಗಿಗೆ ಸೇರಿಸಿರೋ ಅಪ್ಪ ಅಮ್ಮಂದರು ಕರೆಸಿದಾಗ ಅವರಿಗೂ ಅನಿಸುತ್ತೆ, ನಾವಿಷ್ಟು ಸಿಟಿಯಲ್ಲಿ ಬರೀ ಒಂದು 6 ಗಂಟೆ ಕೆಲಸಕ್ಕೆ ನಮಗೆ ಕಷ್ಟ ಅಂಥೇಳಿ ಸಣ್ಣ ಏಜಿನಲ್ಲೇ ಮಕ್ಕಳನ್ನು ಅಪ್ಪ ಅಮ್ಮನಿಂದ, ಅಜ್ಜ ಅಜ್ಜಿಯಿಂದ, ಸಂಬಂಧಗಳಿಂದ ದೂರ ಮಾಡಿ ಒಂದು ಸರ್ಕಸ್ಸಲ್ಲಿ ಪ್ರಾಣಿಗಳು ಬಿಟ್ಟ ಹಾಗೆ ಒಳ್ಳೆ ಊಟ ವ್ಯವಸ್ಥೆ ಮಾಡಿ ಬೆಳೆಸ್ತೀವಿ. ಅದು ಅವರ ದೇಹ ಬೆಳವಣಿಗೆ ಆಗುತ್ತೆ, ಭಾವನೆ ಬೆಳವಣಿಗೆ ಆಗಲ್ಲ, ಬುದ್ಧಿ ಬೆಳವಣಿಗೆ ಆಗಲ್ಲ, ಜೀವನದ ಶೈಲಿ ಕಲಿಯಲ್ಲ. ಹಾಗಾಗಿ ಎಲ್ಲ ICIC ಸ್ಕೂಲುಗಳಿಗೆ ಅಥವಾ ICIC ಬೋರ್ಡಿಂಗಿಗೆ ಬಿಡೋ ಎಲ್ಲ ತಂದೆ ತಾಯಿಗೆ ಸಣ್ಣ ರಿಕ್ವೆಸ್ಟ್, ನಾವು ಮಣ್ಣು ತಿಂದಾಯಿತು, ನಾವು ಮಣ್ಣು ತಿಂದಾಯಿತು, ಆದರೆ ನಮ್ಮ ಮಕ್ಕಳು ಮಣ್ಣು ತಿಂದಿರಲಿ. ಹಾಗಾಗಿ ಮಣ್ಣಿನ ಮಕ್ಕಳು ಬದುಕು ಹಳ್ಳಿಗಳಲ್ಲಿ ಒಂದು ಶಾಲೆಯವರು ತಂದೆ ತಾಯಿ ಇಬ್ಬರು ಮೀಟಿಂಗ್ ಮಾಡಿ ವರ್ಷದಲ್ಲಿ ಒಂದು ವಾರ ಒಂದು ಸಮ್ಮರ್ ಕ್ಯಾಂಪ್ ಥರ ಎಲ್ಲೆಲ್ಲೋ ಮಾಡೋಕ್ಕಿಂತ ಹಳ್ಳಿಗಳ ಮಧ್ಯೆ ಮಾಡಿದಾಗ ಅವರಿಗೆ ನಮ್ಮ ದೇಶೀಯ ಗುಣ, ಸ್ವದೇಶಿ ಭಾವನೆ, ಸ್ವದೇಶಿ ಜೀವನ, ಸ್ವದೇಶಿ ಅಂದರೆ ದ್ವೇಷ ಇಲ್ಲದೆ ಸ್ವದೇಶಿ, ಇನ್ನೊಬ್ಬರನ್ನು ದ್ವೇಷ ಮಾಡೋದು ಗುಣ ಭಾರತದ್ದಲ್ಲ. ಭಾರತೀಯರಲ್ಲಿ ಆ ಗುಣವೇ ಇಲ್ಲ ನಂಗೆ ಗೊತ್ತಿದ್ದೆ. ಅವರನ್ನು ಪ್ರತಿ ಆಚೆ ದೇಶದಿಂದ ಬಂದವರು ಈ ಗುಣದ ಇದರಿಂದನೇ ಮಂಗ ಮಾಡ್ಕೊಂಡು ಹೋಗಿದ್ದು ಇವತ್ತಿನ ತನಕವೂ. ಈಗಲೂ ಹೊರದೇಶದ ಬಟ್ಟೆಗಳಿಷ್ಟು ಬ್ರ್ಯಾಂಡ್ ಆಗಲಿಕ್ಕೆ ಇಂಡಿಯಾದಲ್ಲಿ ಕಾರಣ ಏನು ಅಂದರೆ, ಅದನ್ನು ಹಾಗೆ ನಮ್ಮ ಆ್ಯಕ್ಟರ್ಸ್ಗಳನ್ನು ಯೂಸ್ ಮಾಡಿ ಅವರಿಗೆ ಫೀಸ್ ಕೊಟ್ಟು ಆ್ಯಕ್ಟ್ರ್ಗಳ ಮೂಲಕ ನಮಗೆ ಇದು ಹೀಗೆ ಅಂತ ಬ್ರ್ಯಾಂಡ್ ಮಾಡಿ ಅದನ್ನು ನಮ್ಮಕ್ಕೆ ನಮ್ಮ ಜನ ಕಲಾವಿದರಿಗೆ ದೇವರ ಬೆಲೆ ಕೊಡ್ತಾರೆ. ಅವ್ರೇನು ಮಾಡಿದರು ಅದನ್ನು ಜನ ಫಾಲೋ ಮಾಡ್ತಾರೆ. ನಾನು ರಿಕ್ವೆಸ್ಟ್ ಕಲಾವಿದರಲ್ಲಿ, ನೀವು ಯಾವುದಕ್ಕೆ ಬ್ರ್ಯಾಂಡ್ ಅಂಬಾಸಡರ್ ಆಗ್ತಾ, is it worth for nation, is it worth for people, ಈ ಎರಡನ್ನೂ ಗಮನಿಸಿ ತಗೊಂಡಾಗ ಅದೊಂದು ಜವಾಬ್ದಾರಿಯುತ ಒಂದು ಮಾರ್ಗ ಅಂತ ಆಗ್ತದೆ. ಸೊ ಇದು ಇವತ್ತಿನ ಹರಟೆಯಲ್ಲಿ ಸ್ತ್ರೀಯರಿಗೆ ಮತ್ತು ನಮ್ಮ ಕಾನ್ಸೆಪ್ಟ್ ಇದ್ದಿದ್ದು ಇವತ್ತಿಷ್ಟೇ, ತೃಪ್ತಿ ಮತ್ತು ಅತೃಪ್ತಿ, ಅದಕ್ಕೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಈ ಡೈವರ್ಸ್ ಆಗ್ತಾ ಇರೋ ಉದ್ದೇಶಕ್ಕೆ ಸುಮಾ ಅವಳ ಫಸ್ಟಿನ ಉತ್ತರವೇ ಕೊಟ್ಟಿದ್ದಾಳೆ, ಹಣದಿಂದ ಫೆಸಿಲಿಟಿಗಳಿಂದ ಓಡೋ ವ್ಯವಸ್ಥೆ ಅಂತ. ನಾನೊಂದು ಕೇಳೋದು, ಈ ನೋಟಲ್ಲಿರೋ ಇದನ್ನು ಬಿಡುವ, ಇಡೀ ಜೀವನ ಯಾರನ್ನು ನೋವು ಮಾಡದೇ ಇರೋ ಒಂದು ಜೀವನ ಬದುಕಿದ ವ್ಯಕ್ತಿ ಫೋಟೋ ಉಂಟಿದ್ರೆ ಅಹಿಂಸಾ ಪರಮೋ ಧರ್ಮ. ಇಡೀ ಜೀವನ ಯಾರಿಗೆ ಹಿಂಸೆ ಮಾಡಲಿಲ್ಲ. ತನ್ನನ್ನು ಬೈದವರಿಗೂ, ಟೀಕೆ ಮಾಡಿದವರಿಗೂ, ದ್ವೇಷ ಮಾಡಿದವರಿಗೂ, ಕೈ ಮುಗಿದು ಗುಂಡು ಹೊಡೆದವನಿಗೂ ಕೈ ಮುಗಿದು ಹೋದ ಜೀವ ಇದು. My life is my message. ನನ್ನ ಬದುಕಿಗಾಗಿ ಗಾಂಧೀಜಿ ತನ್ನ ಪುಸ್ತಕವೇ ಬರೆದ್ರು ಬಿಟ್ಟರೆ ಕಂಡವರ ಪುಸ್ತಕ ಬರೀಲಿಲ್ಲ. ನಾವೇನು ಮಾಡ್ತೀವಿ, ನಮ್ಮ ತಪ್ಪೆಲ್ಲ ಬದಿಗಿಟ್ಟು ದಿನ ಬೆಳಗ್ಗೆ ಎದ್ದು ಪಕ್ಕದವ್ರದ್ದೇನು ಅಂತ ಹೇಳ್ತೀವಿ, ಅದನ್ನು ಹಾಡ್ತೀವಿ. ಹಾಗೆ ನಾವು ಹಾಗೆ ಹಾಡೋದಾದರೆ ನಮ್ಮದ್ದು ಹಾಡ್ಕೊಂಡು ಹೋದರೆ ಭಾರಿ ಒಳ್ಳೆಯದು, ನಮ್ಮ ಬದಲಾವಣೆಗೂ ದಾರಿಯಾಗುತ್ತೆ. ಇದೊಂದು ಸಣ್ಣ ಟ್ಯಾಕ್ಟಿಕ್ ನಾನು ಮಾಡೋದು. ಸೊ ನಾನು ಕೇಳೋದು, ಈ ಕಾಗದ ಜೀವ ಇಲ್ಲ ಇದರಲ್ಲಿ. ಇದು ಸಿಟಿಯಲ್ಲಿ ಅಪ್ಪ ಅಮ್ಮನ ಹೊರಗೆ ಹಾಕ್ಲಿಕ್ಕೆ ಕಾರಣ ಆಗಿದೆ. ಇದು ಜಾಸ್ತಿ ಆದಾಗ ಹೆಣ್ಣು ಹೆಮ್ಮಾರಿ ಆಗಲಿಕ್ಕೂ ಕಾರಣ ಆಗಿದೆ. ಇದು ವಿಪರೀತ ಆದಾಗ ಗಂಡನನ್ನು ಒಬ್ಬ ಕೆಲಸದವನು, ಕೂಲಿಯವನ ಮಟ್ಟಿಗೆ ನೋಡ್ತೀವಿ. ಮಕ್ಕಳ ಪ್ರೀತಿಯನ್ನು ಇದರಲ್ಲಿ ಅಳಿತೀವಿ. ಹಾಗಾಗಿ ಸಿಟಿಯಲ್ಲಿ ಮಕ್ಕಳು ಮನೆಗೆ ಬರಲಿ ಅನ್ನೋಕ್ಕಿಂತ ಅಮೇರಿಕದಲ್ಲಿರಲಿ ಅನ್ನೋದೇ ಹೆಚ್ಚು. ಯಾಕೆ? ಅವನು ಕಳಿಸೋ 50,000 ಕಮ್ಮಿ ಆಗಿಬಿಟ್ರೆ ಅಂತ. ನಮ್ಮ ಹಳ್ಳೀಲಿ ಹಾಗಲ್ಲ. ನಿನ್ನೆ ಒಂದು ಅಭಿಪ್ರಾಯ, ನಾನೊಬ್ಬ ಹುಡುಗನಿಗೆ ಹೊರದೇಶಕ್ಕೆ ಹೋಗು ಅಂದೆ. ಅವರಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗೋದು ಬೇಡಪ್ಪ, ಅವನು ಇಲ್ಲೇ ಇದ್ದು ಕೆಲಸ ಮಾಡಲಿ. ನೋಡಿ, ಹಳ್ಳಿ ಹೆಂಗಸರಿಗೆ ಇದ್ರ ಮೇಲೆ ಓಟ ಇಲ್ಲ. ಬೇಕು, ಕಾಪಿ ಕುಡಿಲಿಕ್ಕೆ ಬೇಕು, ಗ್ಯಾಸ್ ಬಿಲ್ ಕಟ್ಟಲಿಕ್ಕೆ ಬೇಕು, ಸಾಲ ಕಟ್ಟಲಿಕ್ಕೆ ಬೇಕು. ಹಾಗಂಥೇಳಿ ತನ್ನ ಮಕ್ಕಳನ್ನು ಯಾವುದೋ ದೇಶದವನ ಕೆಳಗೆ ಅಡ ಇಟ್ಟು ನಾವು ಬದುಕಬೇಕು ಅನ್ನೋ ಸ್ವಾರ್ಥ ಇಲ್ಲ. ಸಿಟಿಯಲ್ಲಿ ಅದುಂಟು. ಇದನ್ನೇ ಹೊರಗಡೆಯ ಎಜುಕೇಷನ್ನಿಗೂ ಹಳ್ಳಿಯರಿಲ್ಲೋ the difference between ethical education and commercial education, ವ್ಯಾವಹಾರಿಕ ವಿದ್ಯೆ, ಇನ್ನೊಂದು ಧಾರ್ಮಿಕ ವಿದ್ಯೆ. ಹಾಗಾಗಿ ಆ ಧಾರ್ಮಿಕ ವಿದ್ಯೆ ನಮ್ಮ ಹೆಂಗಸರಲ್ಲಿ ಬರಲಿಕ್ಕೆ ಕಾರಣ ಸನಾತನ ಧರ್ಮ. ಆ ಧರ್ಮ ವಿದ್ಯೆಯನ್ನು ನಾವೆಲ್ಲ ಕಲಿತ್ರೆ ಆವಾಗ ನಮ್ಮನ್ನೆಲ್ಲ ಅಲ್ಲಾಡಿಸ್ತಿದೆ, ಸರ್ಕಾರವನ್ನು ಹಾಳು ಮಾಡ್ತಿರೋದಿದೆ, ಕಂಪನಿಗಳಲ್ಲಿ ಟೀಕಾ ಟಿಪ್ಪಣಿ ಕಂಪ್ಯಾರಿಸನ್ ತರ್ತಿರೋದಿದೆ, ಒಬ್ಬ ಕಳ್ಳ ಆಗ್ಲಿಕ್ಕೆ ಕಾರಣ ಇದೆ, ದೇವಸ್ಥಾನದಲ್ಲಿ ಪುರೋಹಿತರು ದೇವರನ್ನು ಬಿಟ್ಟು ಧರ್ಮಭ್ರಷ್ಟ ಆಗಲಿಕ್ಕೆ ಕಾರಣ ಇದೆ, ಜ್ಯೋತಿಷ್ಯನು ಮಹಾವಿದ್ಯೆಯನ್ನು ಮರೆತು ಜನರಿಗೆ ಮಂಗ ಮಾಡಿದರೆ ಎಷ್ಟು ಕಲೆಕ್ಷನ್ ಆಗುತ್ತೆ ಅನ್ಲಿಕ್ಕೆ ಕಾರಣ ಇದೆ. ನಾನು ಯಾವಾಗಲೂ ಹೇಳೋದು, ಇಡೀ ಜೀವ ಸಂಕುಲವನ್ನು ಸೂರ್ಯನ ಬೆಳಕಿನಕ್ಕಿಂತ ಪ್ರಭಾವಕ್ಕೆ ಒಳಪಡಿಸಿ ನಮ್ಮನ್ನು ರೋಡಿಗಿಳಿಸಿ ಆಟ ನೋಡ್ತಾ ಇರೋದು ಈ ನೋಟು. ನಾವು ಈ ನೋಟೊಳಗಿರೋ ತತ್ವವಾದ ಗಾಂಧಿಯನ್ನು ಇಟ್ಕೊಳ್ಳುವ, ಆ ನೋಟನ್ನು ಎಷ್ಟು ಬೇಕು ಅಷ್ಟು ಇಟ್ಕೊಂಡಾಗ ಮಾತ್ರ ನಮಗೆ ಧರ್ಮ ಏನು, ನಮ್ಮ ಮನೇಲಿ ಶಾಂತಿ ಬರುತ್ತೆ. ಇವತ್ತಿನ ಚರ್ಚೆಯ ಪ್ರೋಗ್ರಾಮ್. ಹಾಗಾಗಿ ಇದೊಂದು ಹೊಸ ಪ್ರಯೋಗ. ಆಶ್ರಮ ಸಹಜವಾಗಿ ಸತ್ಯವನ್ನು ಹುಡುಕಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡದೆ ಈ ಪ್ರಯೋಗ ಮಾಡ್ತು. ತುಂಬ ದೊಡ್ಡ ಸತ್ಯಗಳು ಒಂದು 10 ನಿಮಿಷದಲ್ಲಿ ಸಿಕ್ತು. ಸೊ ಇಂಥ ಪ್ರಾಯೋಗಿಕ ಕೆಲಸಗಳನ್ನು ಆಶ್ರಮ ಇನ್ನೂ ಜಾಸ್ತಿ ಮಾಡುತ್ತೆ ಅಂತ. ಯಾಕೆ ಸತ್ಯವನ್ನು ನಾವು ಸತ್ಯದ ಜೊತೆಗೆ ಕೂತು ಹುಡುಕಿದಾಗ ಸಿಗ್ತದೆ. ನಾವ್ಯಾವುದೋ ಕಾದಂಬರಿ ಓದಿದರೆ ಈ ಸತ್ಯಗಳು ಸಿಗೋದಿಲ್ಲ. ನಾವೆಲ್ಲೋ ಒಂದು ಊರಲ್ಲಿ ಕೂತು ಮಾತಾಡಿದರೆ ಈ ಸತ್ಯ ಗೊತ್ತಾಗಲ್ಲ. ಅನುಭವದ ಜೊತೆಗೆ ಮಾತಾಡ್ತೀವಲ್ಲ, ಆ ಸತ್ಯ ತುಂಬ ತೂಕವಾದ ಸತ್ಯ. ಅದೆಲ್ಲರಿಗೂ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.